ಎಲ್ಲ ಮಾಧ್ಯಮ ಮಿತ್ರರಿಗೆ ಸ್ವಾಗತವನ್ನು ಕೂರ್ತಾ ದೇಶದಲ್ಲಿ ಆಗಿರ್ತಕ್ಕಂಥ ಬಹಳ ದೊಡ್ಡ ಅತಾಚುರ್ಯ ನಿರೀಕ್ಷೆ ಮಾಡದಲ್ಲೇ ಇರ್ತಕ್ಕಂಥ ಘಟನೆ ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಾಧೀಶರ ಮೇಲೆ ಚಪ್ಪಲಿ ಎಸೆಯುವಂಥ ಒಂದು ಪ್ರಯತ್ನ ಏನು ಮಾಡಿದ್ದಾರೆ ಮನುವಾದದ ಮನುಸ್ಮೃತಿ ಅಥವಾ ಮನುವಾದದ ಬೆಂಬಲಿಗರ ಒಂದು ಷಡ್ಯಂತ್ರ ಅಂತ ಹೇಳೋದಕ್ಕೆ ಇಷ್ಟಪಡ್ತೇನೆ ಈಗಾಗಲೇ ನಮ್ಮ ಪಕ್ಷದ ಸರ್ವೋಚ್ಚ ನಾಯಕರು ಎ ಸಿ ಸಿ ಅಧ್ಯಕ್ಷ ಅಂತ ಮಲ್ಲಿಕಾರ್ಜುನ್ ಖರ್ಗೆರವರು ಪಕ್ಷದ ಪರವಾಗಿ ಈಗಾಗಲೇ ಹೇಳಿಕೆಯನ್ನು ಕೊಟ್ಟಿದ್ದಾರೆ ಇವತ್ತು ಆಗಿರ್ತಕ್ಕಂಥ ಘಟನೆಯನ್ನು ನಾವೆಲ್ಲ ಬಹಳ ವಿಶೇಷವಾಗಿ ಗಮನಿಸಿದ್ದೇವೆ ಇವತ್ತು ಈ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ನನ್ನ ಜೊತೆ ಶ್ರೀನಿವಾಸ್ ಬಾಬುರವರು ರಾಜ್ಯ ಕಾನೂನು ಘಟಕದ ಉಪಾಧ್ಯಕ್ಷರು ಕಾರ್ಯಾಧ್ಯಕ್ಷರು ಕಾರ್ಯಾಧ್ಯಕ್ಷರು ಮತ್ತು ಬಾರ್ ಕೌನ್ಸಿಲ್ ಸದಸ್ಯರು ಅದೇ ರೀತಿ ವಿಜಯ್ ನಾಯ್ಕ್ರವರು ಕೆ ಪಿ ಸಿ ಸಿ ಪರಿಷ್ಠ ಪಂಗಡ ಘಟಕದ ರಾಜ್ಯ ಅಧ್ಯಕ್ಷರು ಶ್ವತ ನಾಗರಾಜ್ ನಾಯ್ಕ್ರವರು ಪರಿಷ್ಠ ಜಾತಿ ವಿಭಾಗದ ಕೆ ಪಿ ಸಿ ಸಿ ಉಪಾಧ್ಯಕ್ಷರು ಅದೇ ರೀತಿ ಶ್ವೂತ ಶ್ರೀಧರ್ರವರು ಪರಿಷ್ಠ ಜಾತಿ ವಿಭಾಗದ ರಾಜ್ಯ ಘಟಕದ ಉಪಾಧ್ಯಕ್ಷರು ಮತ್ತು ಇನ್ನು ಅನೇಕ ಪದಾಧಿಕಾರಿಗಳು ನಮ್ಮ ಸ್ನೇಹಿತರಂಥ ಶ್ರೀನಿವಾಸು ಇವರೆಲ್ಲ ಅನೇಕ ಸ್ನೇಹಿತರು ಇವತ್ತು ಈ ಕಾರ್ಯಕ್ರಮದಲ್ಲಿದ್ದಾರೆ ಈ ಪತ್ರಿಕಾಗೋಷ್ಠಿಯಲ್ಲಿದ್ದಾರೆ ಈ ಘಟನೆ ಆಗಿರ್ತಕ್ಕಂಥದ್ದು ಇಡೀ ದೇಶದ ಎಲ್ಲ ಪ್ರಜಾಪ್ರಭುತ್ವವಾದಿಗಳು ಸಂವಿಧಾನದ ಆಶಯಗಳಿಗೆ ಪೂರಕವಾಗಿ ಇರ್ತಕ್ಕಂಥವರು ತಲೆ ತಗ್ಸೋಂಥ ವಿಚಾರ ನಾನು ಇವತ್ತು ಸನ್ಮಾನ್ಯ ನರೇಂದ್ರ ಮೋದಿರವರಿಗೆ ಒಂದು ಪತ್ರವನ್ನು ಬರೆದು ಈ ಘಟನೆಗೆ ಸಂಬಂಧಪಟ್ಟಂತೆ ಒಂದು ನ್ಯಾಯಾಂಗ ತನಿಖೆ ಆಗಬೇಕು ಅದರ ಜೊತೆಗೆ ಈ ಘಟನೆಯ ಹಿಂದೆ ಯಾರ್ಯಾರು ಇದರ ಷಡ್ಯಂತ್ರ ಯಾರ್ಯಾರು ಮಾಡಿದ್ದಾರೆ ಇವೆಲ್ಲದರ ಒಂದು ತನಿಖೆ ಆಗಬೇಕು ಅಂತೇಳಿ ನಾನು ಸನ್ಮಾನ್ಯ ಪ್ರಧಾನಮಂತ್ರಿವರಿಗೆ ಒತ್ತಾಯವನ್ನು ಮಾಡಿದ್ದೇನೆ ಬಹಳ ಪ್ರಮುಖವಾಗಿ ನಮ್ಮ ದೇಶದ ಪ್ರಧಾನಮಂತ್ರಿಗಳು ಯಾವುದೇ ದೇಶದ ಮೂಲೆಯಲ್ಲಿ ಒಂದು ಸಣ್ಣ ಘಟನೆ ಆದರೂ ಸಹ ಪ್ರಚಾರದ ದೃಷ್ಟಿಯಿಂದ ಅಥವಾ ಸಮುದಾಯಗಳ ನಡುವೆ ಒಂದು ಒಪಿನಿಯನ್ ಮೂಡಿಸೋ ಒಂದು ಹಿನ್ನೆಲೆಯಲ್ಲಿ ಒಂದು ಟ್ವೀಟ್ ಮಾಡೋವಂಥದ್ದು ರಿಯಾಕ್ಟ್ ಮಾಡೋವಂಥದ್ದು ಮಾಡ್ತಾರೆ ನಮಗೆ ವಿಶೇಷವಾಗಿ ಕಾಂಗ್ರೆಸ್ ಪಕ್ಷಕ್ಕೆ ಬಹಳ ಆಶ್ಚರ್ಯ ಆಗಿರ್ತಕ್ಕಂಥದ್ದು ಸರ್ವೋಚ್ಚ ನ್ಯಾಯಾಲಯದಲ್ಲಿ ಆದಂಥ ಘಟನೆಯ ಬಗ್ಗೆ ಆರು ಗಂಟೆಗಳ ನಂತರ ಪ್ರಧಾನಮಂತ್ರಿಗಳು ರಿಯಾಕ್ಟ್ ಮಾಡಿರ್ತಕ್ಕಂಥದ್ದು ಬಹುತೇಕ ಪ್ರಧಾನಮಂತ್ರಿಗಳ ಮೇಲೂ ಸಹ ಅನುಮಾನ ಬರೋದಕ್ಕೆ ಅವಕಾಶಗಳನ್ನ ಕೊಡ್ತಾಯಿದೆ ಇವತ್ತು ಘಟನೆಯಾದ ಸಂದರ್ಭದಲ್ಲಿ ಸರ್ವೋಚ್ಚ ನ್ಯಾಯಾಲಯದ ಗೌರವಾನ್ವಿತ ಮುಖ್ಯ ನ್ಯಾಯಾಧೀಶರಾದಂಥ ಗವಾಯ್ ಅವರು ಯಾರೂ ವಿಚಲಿತರಾಗ ಅವಶ್ಯಕತೆ ಇಲ್ಲ ನಾನು ಸ್ವತಃ ನಾನೇ ವಿಚಲಿತ ಆಗೋದಿಲ್ಲ ಇಂಥ ಘಟನೆಗಳಿಂದ ನಾನು ಕೋರ್ಟ್ ಕಲಾಪ ಮುಂದುವರಿಸ್ತೀನಿ ಅಂತೇಳಿ ಅಲ್ಲಿದ್ದಂಥ ವಕೀಲಗಳಿಗೆ ಕಲಾಪದಲ್ಲಿ ಭಾಗವಹಿಸಿ ಅಂತ ಅಂದ್ಬಿಟ್ಟು ಒಂದು ಕರೆಯನ್ನು ಕೊಟ್ಟರು ಅದು ಅವರ ಮೇರು ವ್ಯಕ್ತಿತ್ವಕ್ಕೆ ಒಂದು ನಿದರ್ಶನ ಗವಾಯಿರವರ ಮೇಲೆ ಆಗಿರ್ತಕ್ಕಂಥ ಪ್ರಯತ್ನ ಮೊದಲನೇ ಪ್ರಯತ್ನ ಅಲ್ಲ ಕೆಲವು ದಿನಗಳ ಹಿಂದೆ ದೈಹಿಕವಾಗಿ ಅವರ ಮೇಲೆ ಹಲ್ಲೆ ಮಾಡುವಂಥ ಪ್ರಯತ್ನವನ್ನು ಸಹ ಮಾಡಿದ್ದಾರೆ ಇದು ಈ ದೇಶದಲ್ಲಿ ದಲಿತರ ಮೇಲೆ ಭಾರತೀಯ ಜನತಾ ಪಕ್ಷದ ಸರ್ಕಾರಕ್ಕೆ ಕೇಂದ್ರದ ಮೋದಿರವರ ಸರ್ಕಾರಕ್ಕೆ ಇರ್ತಕ್ಕಂತಹ ಅಸಡ್ಡೆ ಮತ್ತು ವೈಮನಸ್ಸನ್ನು ಭಾಳ ಸ್ಪಷ್ಟವಾಗಿ ತೋರಿಸುತ್ತೆ ನಾನು ಪ್ರಧಾನಮಂತ್ರಿಗಳಿಗೆ ಕೇಳೋದಕ್ಕೆ ಇಷ್ಟಪಡ್ತೀನಿ ನಿಮ್ಮ ಸಂಪುಟದ ಸಹೋದ್ಯೋಗಿಗಳು ಇಂತಹ ಪ್ರಚೋದನೆಗೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಪ್ರಚೋದನೆ ಮಾಡ್ತಾ ಇರೋದ್ರಿಂದಲೇ ಇವತ್ತು ಈ ಘಟನೆ ಆಗಿದೆ ಅಂತೇಳಿ ನಾನು ನಮ್ಮ ಪಕ್ಷದ ಪರವಾಗಿ ನೇರವಾಗಿ ಪ್ರಧಾನಮಂತ್ರಿಗಳಿಗೆ ಹೇಳೋದಕ್ಕೆ ಇಷ್ಟಪಡ್ತೇನೆ ಈ ಘಟನೆಯ ಹಿಂದೆ ಸ್ವಲ್ಪ ನಾವು ಹಿಂದಕ್ಕೆ ಹೋಗಿ ನೋಡಿದ್ರೆ ಉಪರಾಷ್ಟ್ರಪತಿ ಚುನಾವಣೆ ಆದಂಥ ಸಂದರ್ಭದಲ್ಲಿ ಸರ್ವೋಚ್ಚ ನ್ಯಾಯಾಲಯದ ನಿವೃತ್ತ ನ್ಯಾಯಾಧೀಶರಾದಂತಹ ಸುದರ್ಶನ್ ರೆಡ್ಡಿರವರು ಇಂಡಿಯಾ ಬ್ಲಾಕ್ನ ಅಭ್ಯರ್ಥಿ ಆದಂಥ ಸಂದರ್ಭದಲ್ಲಿ ಈ ರಾಷ್ಟ್ರದ ಗೃಹ ಮಂತ್ರಿಗಳಾದಂಥ ಅಮಿತ್ ಶಾರವರು ಇಂತಹದ್ದೇ ಒಂದು ಗಂಭೀರವಾದಂಥ ಆರೋಪವನ್ನು ಸುದರ್ಶನ್ ರೆಡ್ಡಿರವ್ರ ಮೇಲೆ ಮಾಡಿದ್ರು ಅಂದರೆ ಸುದರ್ಶನ್ ರೆಡ್ಡಿರವರಿಗೆ ನಕ್ಸಲ್ ಅಂತೇಳಿ ಕರೆಯುವಂಥ ಪ್ರಯತ್ನವನ್ನು ಮಾಡಿದ್ರು ಅದರ ಮುಂದುವರೆದ ಭಾಗವಾಗಿ ದೇಶದಲ್ಲಿ ಅನೇಕ ಸನಾತನೆಗಳು ಏನೋ ತಾವು ತಾವೊಬ್ಬರೇ ಹಿಂದೂ ಧರ್ಮದ ಪ್ರತಿನಿಧಿಗಳು ಅಂತೇಳಿ ಸ್ವಯಂ ಘೋಷಣೆ ಮಾಡ್ಕೊಂಡಿರ್ತಕ್ಕಂಥ ಸನಾತನಿಗಳು ವ್ಯವಸ್ಥಿತವಾಗಿ ಹಿಂದುಳಿದ ವರ್ಗ ದಲಿತ ಮತ್ತು ಅಲ್ಪಸಂಖ್ಯಾತ ಸಮುದಾಯದವರನ್ನ ಒಂದು ಗುರಿ ಮಾಡಿಕೊಂಡು ಇಂತಹ ಆರೋಪಗಳು ಮಾಡೋವಂಥದ್ದು ಇಂತಹ ಪ್ರಯತ್ನಗಳು ಮಾಡೋಂಥದ್ನ ನಾವು ಭಾಳ ಸ್ಪಷ್ಟವಾಗಿ ಕಾಣ್ತಾ ಇದ್ದೇವೆ ಇವತ್ತು ಕರ್ನಾಟಕದಲ್ಲಿ ನೀವು ಏನು ಸುಪ್ರೀಂ ಕೋರ್ಟಲ್ಲಿ ಮೊನ್ನೆ ಆದಂಥ ಘಟನೆಗೆ ಪೂರಕವಾಗಿ ಅವರು ಇವತ್ತು ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ ಅಂದರೆ ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಾಧೀಶರ ಮೇಲೆ ಆದಂತಹ ಒಂದು ಈ ಪ್ರಯತ್ನ ಏನಿದೆ ಅದನ್ನು ಸಮರ್ಥನೆ ಮಾಡುವಂಥ ಕೆಲಸವನ್ನು ಅವರು ಮಾಡಿದ್ದಾರೆ ಯಾರು ಅವರು ಕರ್ನಾಟಕ ಬಿ ಜೆ ಪಿನಲ್ಲಿ ಇರ್ತಕ್ಕಂತಹ ಒಬ್ಬ ನಾಯಕರು ಬೆಂಗಳೂರು ಪೊಲೀಸ್ ಆಯುಕ್ತರಾಗಿ ಕೆಲಸ ಮಾಡಿದಂಥವ್ರು ಮತ್ತು ಮನುಸ್ಮೃತಿಯ ಅಥವಾ ಮನುವಾದದ ಪ್ರತಿಪಾದಕರು ಇವತ್ತು ಹಿಂದುಳಿದ ವರ್ಗ ಅಥವಾ ಏನು ಅಸ್ಪೃಶ್ಯ ಜನಾಂಗವನ್ನು ತಮ್ಮ ವೈಯಕ್ತಿಕ ಕಾರಣಕ್ಕಾಗಿ ತಮ್ಮ ಪಕ್ಷದ ಸಿದ್ಧಾಂತದ ಕಾರಣಕ್ಕಾಗಿ ಪ್ರಬಲವಾಗಿ ಅಥವಾ ತಂತ್ರಗಾರಿಕೆಯ ಭಾಗವಾಗಿ ವಿರೋಧ ಮಾಡುವಂತಹ ಸನ್ಮಾನ್ಯ ಅವರವರು ಈ ಘಟನೆಯನ್ನು ಸಮರ್ಥೆ ಮಾಡಿದ್ದಾರೆ ಈ ಘಟನೆಯ ಸಮರ್ಥನೆ ಕೇವಲ ಭಾಸ್ಕರವರ ವೈಯಕ್ತಿಕ ಸಮರ್ಥನೆ ಅಲ್ಲ ಕರ್ನಾಟಕ ಭಾರತೀಯ ಜನತಾ ಪಕ್ಷದ ಅಖಿಲ ಭಾರತ ಭಾರತೀಯ ಜನತಾ ಪಕ್ಷದ ಸಂಘ ಪರಿವಾರದ ಹಿಂದುತ್ವ ಮನುವಾದಿಗಳ ಮನಸ್ಥಿತಿಯ ಒಂದು ಪ್ರತಿನಿಧಿಯಾಗಿ ಸನ್ಮಾನ್ಯ ಭಾಸ್ಕರವ್ರವರು ಇವತ್ತು ಹೇಳಿಕೆಯನ್ನು ಕೊಟ್ಟಿದ್ದಾರೆ ಅದರ ಮುಂದುವರೆದ ಭಾಗವಾಗಿ ಇವತ್ತು ಮತ್ತೆ ನಾನು ಮಾಧ್ಯಮದಲ್ಲಿ ನೋಡಿದೆ ಗ್ವಾಲಿಯರ್ ಹೈಕೋರ್ಟ್ನ ಬಾರ್ ಅಸೋಸಿಯೇಷನ್ ಮಾಜಿ ಅಧ್ಯಕ್ಷರಂತ ಸನ್ಮಾನ್ಯ ಅನಿಲ್ ಮಿಶ್ರಾ ಇವರು ಒಂದು ಹೇಳಿಕೆಯನ್ನು ಕೊಡ್ತಾರೆ ಅಂಬೇಡ್ಕರ್ ಒಬ್ಬರು ಒಬ್ಬ ಕೊಳುಕು ಮನಸ್ಸಿನ ಮನುಷ್ಯ ಅಂದರೆ ಇವತ್ತು ಅನಿಲ್ ಮಿಶ್ರಾರವ್ರು ಇರ್ಬೋದು ಭಾಸ್ಕರ್ರವ್ರವ್ರು ಸರ್ವೋಚ್ಚ ನ್ಯಾಯಾಲಯದಲ್ಲಿ ಮುಖ್ಯ ನ್ಯಾಯಮೂರ್ತಿಗಳಿಗೆ ಹಲ್ಲೆ ಮಾಡದಂತಹ ಒಬ್ಬ ವಕೀಲ ಇರ್ಬೋದು ಇವರೆಲ್ಲರೂ ಸಹ ಭಾರತೀಯ ಜನತಾ ಪಕ್ಷದ ಭಾಗವಾಗಿ ಹೇಳಿಕೆಗಳನ್ನ ಕೊಟ್ಟಿದ್ದಾರೆ ಪ್ರತ್ಯಕ್ಷವಾಗಿ ಅಥವಾ ಪರೋಕ್ಷವಾಗಿ ಇವರು ಪಕ್ಷದ ಜೊತೆ ಸಂಬಂಧಗಳನ್ನ ಇಟ್ಕೊಂಡಿದ್ದಾರೆ ಆ ಪಕ್ಷದ ಸಿದ್ಧಾಂತಕ್ಕೆ ಅನುಗುಣವಾಗಿ ಇವತ್ತು ಅವರು ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ ಕರ್ನಾಟಕದಲ್ಲಿ ಇವತ್ತು ಸೋಮಣ್ಣವರು ಏನಿವತ್ತು ಒಂದು ಸಮೀಕ್ಷೆ ನಡೀತಾ ಇದೆ ಹಿಂದುಳುವರ್ಗಗಳ ಆಯೋಗದ ಒಂದು ಸಮೀಕ್ಷೆಯ ನೆಪವನ್ನು ಒಡ್ಡಿ ಅವರೂ ಸಹ ಪ್ರಬಲ ವರ್ಗಗಳನ್ನ ಸಮರ್ಥ ಮಾಡುವಂಥ ಹೇಳಿಕೆಯನ್ನು ಕೊಟ್ಟಿದ್ದಾರೆ ನಾನು ಏನಕ್ಕೆ ಈ ಮಾತನ್ನು ಇಲ್ಲಿ ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ ಅಂದರೆ ಭಾರತೀಯ ಜನತಾ ಪಕ್ಷದ ಸಿದ್ಧಾಂತ ಯಾವತ್ತೂ ಸಹ ಎಸ್ ಸಿ ಅಥವಾ ಎಸ್ ಟಿ ಸಮುದಾಯದ ಪರವಾಗಿ ಇಲ್ಲ ಆ ಪಕ್ಷದಲ್ಲಿ ಇಡೀ ಭಾರತೀಯ ಜನತಾ ಪಕ್ಷದ ಇತಿಹಾಸದಲ್ಲಿ ಪರಿಷ್ಠ ಜಾತಿಗೆ ಸೇರಿದ ಒಬ್ಬರೇ ಒಬ್ಬರನ್ನ ಕೆಲವು ಕಾಲ ಮಾತ್ರ ಅಧ್ಯಕ್ಷನಾಗಿ ಮಾಡಿದ್ರು ಅವರು ಸನ್ಮಾನ್ಯ ಬಂಗಾರ ಲಕ್ಷ್ಮಣರವರು ಬಂಗಾರ ಲಕ್ಷ್ಮಣರವರನ್ನ ಭಾರತೀಯ ಜನತಾ ಪಕ್ಷದ ನಾಯಕರೇ ಷಡ್ಯಂತ್ರ ಮಾಡಿ ಜೈಲಿಗೆ ತಳ್ಳುವಂಥ ಪ್ರಯತ್ನವನ್ನು ಮಾಡಿದ್ರು ಇವತ್ತು ಅಂತಹ ಮನಸ್ಥಿತಿಯಿಂದಲೇ ಸುಪ್ರೀಂ ಕೋರ್ಟ್ನಲ್ಲಿ ಒಬ್ಬರು ವಕೀಲರಿರ್ಬೋದು ಇರ್ಬೋದು ಗ್ವಾಲಿಯರ್ ಹೈಕೋರ್ಟ್ ಬಾರ್ ಅಸೋಸಿಯೇಷನ್ನ ಮಾಜಿ ಅಧ್ಯಕ್ಷರಾದಂಥ ಅನಿಲ್ ಮಿಶ್ರಾರವ್ರು ಇರ್ಬೋದು ಕರ್ನಾಟಕದ ಕೊಳಕು ಮನಸ್ಸಿನ ಭಾಸ್ಕರವ್ರವರಿರ್ಬೋದು ಇವರೆಲ್ಲರ ಹೇಳಿಕೆಗಳು ದಲಿತ ಸಮುದಾಯದ ವಿರೋಧಿ ಮನಸ್ಥಿತಿಯಿಂದ ಕೂಡಿದೆ ಇವತ್ತು ನಾನು ಮುಖ್ಯಮಂತ್ ಪ್ರಧಾನಮಂತ್ರಿಗಳಿಗೆ ಪತ್ರಮುಖಿಯನ್ನು ಒತ್ತಾಯ ಮಾಡಿದ್ದೇನೆ ನಿಮಗೆ ನಿಜಕ್ಕೂ ಈ ವ್ಯವಸ್ಥೆಯ ಮೇಲೆ ನಂಬಿಕೆ ಇದ್ದರೆ ಸರ್ವೋಚ್ಚ ನ್ಯಾಯಾಲಯದ ಮೇಲೆ ಗೌರವ ಇದ್ದರೆ ಪ್ರಜಾಪ್ರಭುತ್ವದ ಮೇಲೆ ನಂಬಿಕೆ ಇದ್ದರೆ ಸಂವಿಧಾನದ ಮೇಲೆ ಗೌರವ ಇದ್ದರೆ ದಯಮಾಡಿ ಈ ಷಡ್ಯಂತ್ರದ ಭಾಗವನ್ನು ಬೆತ್ತಲೆ ಮಾಡಿ ನ್ಯಾಯಾಂಗ ತನಿಖೆಗೆ ಅವಕಾಶವನ್ನು ಮಾಡಿಕೊಡಿ ನಾನು ಇವತ್ತು ಉದ್ದೇಶವಾಗಿ ಈ ದೇಶದ ರಾಷ್ಟ್ರಪತಿಗಳಿಗೆ ಪತ್ರವನ್ನು ಬರೆದಿಲ್ಲ ಸನ್ಮಾನ್ಯ ಪ್ರಧಾನಮಂತ್ರಿಗಳಿಗೆ ಪತ್ರವನ್ನು ಬರೆದಿದ್ದೇನೆ ಕಾರಣ ಇಷ್ಟೇ ಇಡೀ ದೇಶದಲ್ಲಿ ದಲಿತರ ಮೇಲೆ ಆಗ್ತಾ ಇರ್ತಕ್ಕಂಥ ದೌರ್ಜನ್ಯಕ್ಕೆ ಅಥವಾ ಇಡೀ ಹಿಂದುಳಿದ ವರ್ಗದವರ ನಾಯಕರ ಮೇಲೆ ಆಗ್ತಾ ಇರ್ತಕ್ಕಂಥ ದೌರ್ಜನ್ಯಕ್ಕೆ ಬಿ ಜೆ ಪಿಯ ಮನಸ್ಥಿತಿ ಕಾರಣ ಬಿ ಜೆ ಪಿಯ ಸಚಿವರು ಕಾರಣ ಕೇಂದ್ರ ಸಚಿವರುಗಳು ಕಾರಣ ಅವರ ಹೇಳಿಕೆಗಳು ಅವರ ಪ್ರಚೋದನೆಗಳು ಅವ್ರು ಮಾಡ್ತಾ ಇರ್ತಕ್ಕಂಥ ಷಡ್ಯಂತ್ರಗಳ ಕಾರಣಕ್ಕೋಸ್ಕರ ಇವತ್ತು ಇಡೀ ದೇಶದಲ್ಲಿ ದಲಿತರ ಮೇಲೆ ಇಂತಹ ಪ್ರಕರಣಗಳು ಆಗ್ತಾ ಇದೆ ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಾಧೀಶಿಗೆ ಇಂಥ ಪರಿಸ್ಥಿತಿ ನಿರ್ಮಾಣ ಮಾಡಿದ್ರೆ ಇದರ ಹಿಂದೆ ಯಾವ ಯಾವ ಷಡ್ಯಂತ್ರ ಇದೆ ಅಂತೇಳಿ ಅವರು ತನಿಖೆ ಮಾಡಬೇಕು ಇವತ್ತು ಏನು ಇಡೀ ದೇಶದಲ್ಲಿ ಹಿಂದು ವರ್ಗಗಳನ್ನ ಟಾರ್ಗೆಟ್ ಮಾಡಿ ಟೀಕೆ ಮಾಡೋವಂಥದ್ದು ದಲಿತ ಸಮುದಾಯವನ್ನು ಟಾರ್ಗೆಟ್ ಮಾಡಿ ಟೀಕೆ ಮಾಡುವಂಥದ್ದು ದಲಿತ ಸಮುದಾಯದ ಅಧಿಕಾರಿಗಳನ್ನ ಟೀಕೆ ಮಾಡಿ ಮಾತಾಡೋ ಅಥವಾ ನ್ಯಾಯಾಂಗದಲ್ಲಿ ನ್ಯಾಯಾಂಗದಲ್ಲಿರ್ತಕ್ಕಂಥ ದಲಿತ ನ್ಯಾಯಾಧೀಶರನ್ನ ಟಾರ್ಗೆಟ್ ಮಾಡುವಂಥದ್ದು ಇದು ಬಿ ಜೆ ಪಿಯ ಮನಸ್ಥಿತಿ ಭಾರತ ದೇಶದಲ್ಲಿ ಸ್ವತಂತ್ರ ಬಂದು ಎಪ್ಪತ್ತೆಂಟು ವರ್ಷಗಳ ನಂತರ ಇಡೀ ಭಾರತದ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಸುಪ್ರೀಂ ಕೋರ್ಟ್ನಲ್ಲಿ ಕೇವಲ ಇಬ್ಬರು ವ್ಯಕ್ತಿಗಳು ಮಾತ್ರ ಮುಖ್ಯ ನ್ಯಾಯ ನ್ಯಾಯಮೂರ್ತಿಗಳಾಗಿ ದಲಿತರು ಕಾಯ ಕೆಲಸವನ್ನು ಮಾಡಿದ್ದಾರೆ ಒಬ್ಬರು ಜಸ್ಟಿಸ್ ಬಾಲಕೃಷ್ಣರವರು ಗವಾಯಿರವರು ಎರಡನೇ ದಲಿತ ವ್ಯಕ್ತಿ ಇವತ್ತು ಗವಾಯ್ ದಲಿತ ಸಮುದಾಯಕ್ಕೆ ಸೇರನ್ನು ತಿಳಿ ಸಹಿಸ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ ಇರತಕ್ಕಂಥ ಬಿ ಜೆ ಪಿ ರವರು ಇವತ್ತು ಒಂದು ಷಡ್ಯಂತ್ರವನ್ನು ಮಾಡಿ ಒಬ್ಬ ವಕೀಲನ ಮೂಲಕ ಗವಾಯ್ ಮೇಲೆ ಹಲ್ಲೆ ಮಾಡುವಂಥ ಪ್ರಯತ್ನವನ್ನು ಅಥವಾ ಚಪ್ಪಲಿಯನ್ನು ಎಸೆಯುವಂಥ ಪ್ರಯತ್ನವನ್ನು ಮಾಡಿದ್ದಾರೆ ಹಿಂದೆ ಅವರ ಮೇಲೆ ಏನು ದೈಹಿಕ ಹಲ್ಲೆ ಮಾಡುವಂಥ ಪ್ರಯತ್ನವನ್ನು ಮಾಡಿದ್ರು ಇದೂ ಸಹ ದೇಶಕ್ಕೆ ಕಳಂಕ ತರೋವಂಥ ಪ್ರಯತ್ನ ಕೇಂದ್ರ ಸರ್ಕಾರಕ್ಕೆ ನಿಜಕ್ಕೂ ನ್ಯಾಯಾಂಗದ ಮೇಲೆ ಗೌರವ ಇದ್ದಿದ್ದರೆ ಯಾವಾಗ ಜಸ್ಟಿಸ್ ಗವಾಯ್ ಅವರ ಮೇಲೆ ದೈಹಿಕ ಅಲ್ಲಯ ಪ್ರಯತ್ನ ಆಯಿತು ಆವಾಗಲೇ ಅದನ್ನು ತಡೆಯುವಂಥ ಪ್ರಯತ್ನವನ್ನು ಮಾಡಬೇಕಾಗಿತ್ತು ಆದರೆ ಮಾಡಲಿಲ್ಲ ಅದರ ಮುಂದುವರೆದ ಭಾಗವಾಗಿ ಇವತ್ತು ಒಬ್ಬ ವ್ಯಕ್ತಿ ಒಬ್ಬ ವಕೀಲ ಅವ್ರ ಮೇಲೆ ಕೋರ್ಟ್ ಹಾಲಿನಲ್ಲೇ ಒಂದು ಶೂ ಎಸೆಯುವಂಥ ಪ್ರಕರಣ ಮಾಡಿದ್ದಾರೆ ನಾನು ಭಾಳ ಸ್ಪಷ್ಟವಾಗಿ ಹೇಳ್ತೇನೆ ಆ ವ್ಯಕ್ತಿಗೆ ಭಾರತೀಯ ಜನತಾ ಪಕ್ಷದ ಸಂಘಟನೆಗಳ ಜೊತೆ ಸಕ್ರಿಯವಾದಂಥ ಸಂಪರ್ಕ ಇದೆ ಇವತ್ತು ಅವನ ಮಾನಸಿಕ ಅಂತ ಹೇಳಿ ಹೇಳೋದು ಕೊಟ್ಟಿದ್ದಾರೆ ಇದು ಷಡ್ಯಂತ್ರದ ಒಂದು ಭಾಗ ಜನರ ಗಮನವನ್ನು ಬೇರೆ ಕಡೆ ಸೆಳಿಬೇಕು ಅನ್ನೋ ಕಾರಣಕ್ಕೆ ಅವನ ಮನಸ್ಥಿತಿ ಸರಿ ಇಲ್ಲ ಅನ್ನೋ ಮಾತನ್ನು ಹೇಳ್ತಾ ಇದ್ದಾರೆ ನಾನು ಭಾಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ ಕೇಂದ್ರ ಸರ್ಕಾರದ ಮಂತ್ರಿಗಳ ಪ್ರಚೋದನೆ ಕೇಂದ್ರದ ಬಿ ಜೆ ಪಿ ನಾಯಕರ ಷಡ್ಯಂತ್ರ ಮತ್ತು ಸಂಘ ಪರಿವಾರದ ಒಂದು ಪ್ರಯತ್ನದಿಂದ ಇವತ್ತು ಆ ವ್ಯಕ್ತಿ ಸನಾತನಿಗಳ ಹೆಸರಿನಲ್ಲಿ ಕೋರ್ಟ್ ಹಾಲ್ನಲ್ಲಿ ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಾಧೀಶರ ಮೇಲೆ ಇಂತಹ ಪ್ರಯತ್ನವನ್ನು ಮಾಡಿದ್ದಾನೆ ಇದನ್ನು ಕಾಂಗ್ರೆಸ್ ಪಕ್ಷ ಖಂಡನೆ ಮಾಡುತ್ತೆ ನಮ್ಮ ದೇಶದಲ್ಲಿ ಮೌಲ್ಯಗಳನ್ನ ಸಂರಕ್ಷಣೆ ಮಾಡೋ ಕಾರಣಕ್ಕೋಸ್ಕರ ಪ್ರಜಾಪ್ರಭುತ್ವವನ್ನು ಉಳಿಸೋ ಕಾರಣಕ್ಕೋಸ್ಕರ ಸಂವಿಧಾನದ ಮೌಲ್ಯಗಳನ್ನ ಮತ್ತು ಸುಪ್ರೀಂ ಕೋರ್ಟ್ನ ಪಾವಿತ್ರ್ಯತೆಯನ್ನು ಸಂರಕ್ಷಣೆ ಮಾಡೋ ದೃಷ್ಟಿನಲ್ಲಿ ಇದರ ನ್ಯಾಯಾಂಗ ತನಿಖೆ ಆಗಬೇಕು ಅಂತ ಹೇಳಿ ನಾನು ಸನ್ಮಾನ್ಯ ಪ್ರಧಾನಮಂತ್ರಿಗಳಿಗೆ ಪತ್ರವನ್ನು ಬರೆದಿದ್ದೇನೆ ಈಗಾಗಲೇ ಪತ್ರದ ಪ್ರತಿಯನ್ನು ನಾನು ತಮಗೆ ವಾಟ್ಸಪ್ ಮುಖಾಂತರ ಕಳ್ಸಿಕೊಡುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ ದಯಮಾಡಿ ತಾವೆಲ್ಲ ಇದಕ್ಕೆ ಸಹಕಾರನ ಕೊಡಬೇಕು ಅಂತ ಕೇಳಿಕೊಂಡು ನನ್ನ ಸ್ನೇಹಿತರಾದಂಥ ಶ್ರೀಯುತ ಶ್ರೀನಿವಾಸ ಅವರು ಒಂದೆರಡು ಮಾತಾಡ್ತಾರೆ ಅದಾದ ವಿಜಯ್ ವಿಜಯ ಅವರು ಮಾತಾಡ್ತಾರೆ ಅದಾದಮೇಲೆ ತಮ್ಮದೇನು ಪ್ರಶ್ನೆ ಇದ್ದರೆ ಉತ್ತರವನ್ನು ಕೊಡ್ತೇನೆ ಅನ್ನೋ ಮಾತನ್ನು ಹೇಳ್ತಾ ಇದ್ದೇನೆ ನಮಸ್ಕಾರ ಗೌರವಾನ್ವಿತ ಮಾಧ್ಯಮ ಬಂಧುಗಳೇ ದಿನಾಂಕ ಆರು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂತ ನಡೆದಿರೋ ಏನು ಘಟನೆ ಇದೆಯಲ್ಲ ಈ ಘಟನೆಯಿಂದಾಗಿ ಪ್ರಪಂಚದ ನ್ಯಾಯಾಂಗ ವ್ಯವಸ್ಥೆಯ ಮುಂದೆ ಭಾರತ ತಲೆ ತಗ್ಗಿಸುವಂತಾಗಿದೆ ಯಾಕೆ ಈ ಮಾತನ್ನು ಸ್ಪಷ್ಟವಾಗಿ ಹೇಳ್ತೀನಂದರೆ ಇಡೀ ಪ್ರಪಂಚದಲ್ಲಿ ಭಾಳ ಸುವ್ಯವಸ್ಥೆ ಕೂಡಿದಂಥದ್ದು ಪ್ರಜಾಪ್ರಭುತ್ವ ರಾಷ್ಟ್ರ ಭಾರತ ಆಗಿದೆ ಇಲ್ಲಿ ನ್ಯಾಯಾಂಗ ಸರ್ವಶ್ರೇಷ್ಠವಾಗಿದೆ ಬಹುಶಃ ನಮ್ಮ ಸಹ ನಮ್ಮ ಸುತ್ತುವಂಥ ದೇಶಗಳನ್ನು ನೋಡಿದಾಗ ಹಲವಾರು ಅರಾಜಕತೆಗಳು ಬಂತು ನಮ್ಮಲ್ಲಿ ಆ ಥರದ ಯಾವುದೇ ಬರ್ಸ್ ವ್ಯವಸ್ಥೆ ಆಗದಿರೋ ಕಾರಣ ಸುಭದ್ರ ನ್ಯಾಯಾಂಗ ವ್ಯವಸ್ಥೆ ಹಾಗೂ ಪ್ರಜಾಪ್ರಭುತ್ವ ಆಗಿತ್ತು ಬಹುಶಃ ಏನು ಹತ್ತು ಮತ್ತು ಆರು ಹತ್ನ ಹತ್ತನೇ ತಾರೀಕು ಆರು ಹತ್ತು ಎರಡು ಸಾವಿರದ ಇಪ್ಪತ್ತೈದರಿಂದ ನಡೆದಂಥ ಒಂದು ನ್ಯಾಯಾಂಗ ವ್ಯವಸ್ಥೆಯ ಮೇಲೆ ನಡೆದಂಥ ಒಂದು ಹೇಯ ಕೃತ್ಯ ಇದನ್ನು ನಾವೆಲ್ಲರೂ ಕೂಡ ಎಲ್ಲ ಭಾರತೀಯರು ಖಂಡಿಸಬೇಕಾಗ್ತದೆ ಇಲ್ಲಿ ಬಹಳ ಪ್ರಮುಖವಾಗಿ ಈಗಾಗಲೇ ನಮ್ಮ ಸಹ ಸಹೋದರರಾದ ರಮೇಶ್ ಬಾಬು ಭಾಳ ಚೆನ್ನಾಗಿ ಹೇಳಿದರು ಇದನ್ನ ನಿವೃತ್ತ ನ್ಯಾಯಾಧೀಶನಲ್ಲಿ ಇದನ್ನು ತನಕ ತನಿಖೆ ಹಾಕಬೇಕು ಅನ್ನೋ ಮಾತನ್ನ ನಾನು ಕೂಡ ಬೆಂಬಲಿಸ್ತಾ ಇಲ್ಲಿ ಒಂದು ಮಾತನ್ನು ಹೇಳಿಸ್ತೇನೆ ಮುಖ್ಯ ನ್ಯಾಯಾಧೀಶ ಆದ ದಿನದಿಂದಲೂ ಕೂಡ ಇವರು ಗುರಿಗೆ ಒಳಗಾಗಿದ್ದರು ಇವರು ಹಲವಾರು ಹಲವಾರು ಸಂದರ್ಭಗಳಲ್ಲಿ ನೋಡಿದಾಗ ಪ್ರಪ್ರಥಮ ಬಾರಿಗೆ ಅವರು ತಮ್ಮ ತವರು ರಾಜ್ಯಕ್ಕೆ ಹೋಗ್ತಾರೆ ಮಹಾರಾಷ್ಟ್ರಕ್ಕೆ ಫಸ್ಟ್ ಟೈಮ್ ಅವರು ಭೇಟಿ ಕೊಟ್ಟಾಗ ಅವರಿಗೆ ಯಾವುದೇ ಪ್ರೋಟೋಕಾಲ್ ವ್ಯವಸ್ಥೆ ಕೊಡೋದಿಲ್ಲ ಅದು ಎಲ್ಲ ಮಾಧ್ಯಮಗಳಲ್ಲೂ ಎಲ್ಲ ಜಾಹೀರಾತು ಎಲ್ಲ ಒಂದು ಟಿ ವಿ ಚಾನೆಲ್ಗಳು ಕೂಡ ಬಂದದ್ದನ್ನು ನಾವೆಲ್ಲ ಗಮನಿಸ್ಬೋದಾಗಿದೆ ಇಲ್ಲಿ ಕೇವಲ ಅವರ ದೃಷ್ಟಿಯಲ್ಲಿ ಒಂದು ಶೂ ಎಸ್ತಿದ್ದಾರೆ ಅನ್ನೋದನ್ನು ಸಂಭ್ರಮಿಸೋದಾದರೆ ಇಂಥ ಮಾನಸಿಕ ವ್ಯಸನಿಗಳ ಸಂಖ್ಯೆಗೆನ ನಾವು ಕಡಿಮೆ ಮಾಡಬೇಕಾಗಿದೆ ಅವರಿಗೆ ಬಲಿ ಹಾಕಬೇಕಾಗಿದೆ ಇವ್ರನ್ನ ನಾವು ಹೀಗೆ ಬಿಟ್ಟಿದ್ದೇ ಆದರೆ ಈ ಮಾನಸಿಕ ವ್ಯಸನಿಗಳನ್ನು ನಾವು ಹೀಗೆ ಮುಂದುವರಲಿಕ್ಕೆ ಬಿಟ್ಟಿದ್ದಾದರೆ ಮುಂದೆ ನಮ್ಮ ಪ್ರಜಾಪ್ರಭುತ್ವಕ್ಕೂ ಕೂಡ ತೊಂದರೆ ಆಗುವಂಥದಕ್ಕೆ ಅವಕಾಶ ಕೊಟ್ಟಂಗೆ ಆಗ್ತದೆ ಈ ಸಂದರ್ಭದಲ್ಲಿ ಒಂದು ಮಾತನ್ನು ಪುನರುಚ್ಛಿಸ್ತೇನೆ ಏನು ಅಂತಂದರೆ ಇವರ ಯಾವತ್ತು ಇವರು ಮುಖ್ಯ ನ್ಯಾಯಾಧೀಶರಾಗಿ ಭಾರತದ ಮುಖ್ಯ ನ್ಯಾಯಾಧೀಶರಾಗಿ ಇವರು ಪದಗ್ರಹಣ ಮಾಡಿದ್ರು ಅಂದಿನಿಂದ ಇವರು ಒಂದು ಟಾರ್ಗೆಟ್ಗೆ ಇವರು ಗುರಿ ಆಗ್ತಾರೆ ಒಂದು ಪ್ರೋಟೋಕಾಲ್ ಕೊಡೋದಿಲ್ಲ ಎರಡನೇದು ಒಬ್ಬ ಸರ್ವೋಚ್ಚ ನ್ಯಾಯಾಧೀಶರವರ ಮಾತೃಶ್ರೀ ಅವರನ್ನ ಒಂದು ಕಾರ್ಯಕ್ಕೆ ಬಂದು ಯಾವುದೋ ಒಂದು ಸಣ್ಣ ಕಾರ್ಯಕ್ರಮಕ್ಕೆ ಇವರನ್ನ ಅವಾನಸ್ತು ಮಾಡಿದಾಗ ಗೌರವವಾಗಿ ಹೇಳ್ತಾರೆ ನಾನು ಸಂವಿಧಾನದಲ್ಲಿ ನಂಬಿಕೆ ಇಟ್ಟಿದ್ದೇನೆ ಹಾಗಾಗಿ ನಾನು ಯಾವುದೇ ಕಾರ್ಯಕ್ರಮಕ್ಕೆ ಬರೋದಿಲ್ಲ ಅಂತ ಹೇಳಿ ಅವರು ತಮ್ಮ ಧೀಮಂತತೆಯನ್ನು ಮೆರೀತಾರೆ ಸೊ ಇದಾದ ನಂತರ ಈ ಒಂದು ನ್ಯಾಯಾಂಗದಲ್ಲಿ ನ್ಯಾಯಾಂಗ ಒಂದು ಓಪನ್ ಕೋರ್ಟ್ ಹಾಲ್ನಲ್ಲಿ ಈ ಥರ ಒಂದು ಶೂ ಎಸೆಯುವಂಥ ಪ್ರಕರಣ ನಡೆದಿದ್ದಾದರೆ ಉಳಿದಾಂಗ ಉಳಿದ ನ್ಯಾಯಾಂಗ ವ್ಯವಸ್ಥೆಗಳು ಉಳಿದಂಥ ಬ್ರಾಂಚಸ್ ಮೇಲೆ ಇದ್ರ ಗಾಢವಾದಂಥ ಪರಿಣಾಮ ಬೀರ್ತದೆ ಹಾಗಾಗಿ ಇದನ್ನು ಭಾಳ ತೀವ್ರವಾಗಿ ನಾವು ಪಕ್ಷದ ಮೂಲಕವಾಗಿ ನಾವು ಅದನ್ನು ಖಂಡಿಸ್ತೇವೆ ಹಾಗೆ ಅಲ್ಲ ಬಹಳ ಒಂದು ಹೆಚ್ಚಿನ ಪ್ರೌಢಮತೆ ಪ್ರೌಢತೆಯನ್ನು ನಮ್ಮ ಮುಖ್ಯ ನ್ಯಾಯಾಧೀಶರು ಮೆರೆದಿದ್ದಾರೆ ಆ ವ್ಯಕ್ತಿಗೆ ವೈಯಕ್ತಿಕವಾಗಿ ನಾನು ಅವರಿಂದ ವಿಚಲಿತನ ಆಗಲ್ಲ ಅಂತ ಹೇಳೋದ್ರ ಜೊತೆಯಲ್ಲಿ ಅವನ ಮೇಲೆ ಯಾವುದು ಕೇಸನ್ನ ದಾಖಲಿಸಿದ ಅವನ ಶೂ ಅನ್ನು ಅವರು ವಾಪಸ್ ಕಳಿಸ್ಕೊಡ್ತಾ ಇದ್ದಾರೆ ಕಳಿಸ್ಕೊಟ್ಟಿದ್ದಾರೆ ಕೂಡ ಕಾರಣ ಇಷ್ಟೇ ಈ ಶೂಗಳಿಗೆಲ್ಲ ನಾವು ನ್ಯಾಯಾಂಗ ವ್ಯವಸ್ಥೆಯಲ್ಲಿ ನಂಬಿಕೆ ಇಟ್ಟಂಥವ್ರು ಯಾರೂ ವಿಚಲಿತರ ಆಗೋದಿಲ್ಲ ಹಾಗಾಗಿ ನಾವು ನ್ಯಾಯಾಂಗ ವ್ಯವಸ್ಥೆಯನ್ನು ಸದೃಢವಾಗಿ ಗಟ್ಟಿಯಾಗಿ ಕಾಪಾಡ್ಕೋಬೇಕು ಅನ್ನೋದು ಇದ್ರ ಮೂಲಕ ಅವರೊಂದು ಸಂದೇಶ ಕೊಟ್ಟಿದ್ದಾರೆ ಈ ಸಂದರ್ಭದಲ್ಲಿ ನಾನು ನಿಮ್ಮಲ್ಲಿ ಮತ್ತೊಂದೇ ಇದು ಮಾಡ್ತೇನೆ ಇಡೀ ರಾಜ್ಯದ ಎಲ್ಲ ಭಾಗಗಳಲ್ಲೂ ಇವತ್ತು ಅವರು ಅವರ ಒಂದು ಆ ಹೇಯ ಕೃತ್ಯವನ್ನು ಖಂಡಿಸಿ ರಾಜ್ಯಾದ್ಯಂತ ಇವತ್ತು ಪ್ರೊಟೆಸ್ಟ್ ಮಾಡಿದ್ದಾರೆ ಸಾರ್ವಜನಿಕರು ಮಾಡಿದ್ದಾರೆ ರೈತರು ಮಾಡಿದ್ದಾರೆ ವಿದ್ಯಾರ್ಥಿಗಳು ಮಾಡಿದ್ದಾರೆ ನ್ಯಾಯವಾದಿಗಳು ಮಾಡಿದ್ದಾರೆ ವಕೀಲರು ಮಾಡಿದ್ದಾರೆ ಪಕ್ಷಾತೀತವಾಗಿ ಇವತ್ತು ಈ ಹೇಯ ಕೃತ್ಯವನ್ನು ಖಂಡಿಸಿದ್ದಾರೆ ಇದನ್ನು ಕೂಡ ನಾವು ಅವರಿಗೆ ಕೃತಜ್ಞತೆಯನ್ನು ಸಲ್ಲಿಸ್ತಾ ಮುಂದಿನ ಇದರಲ್ಲೂ ಕೂಡ ನಾವು ಇದರ ತೀಕ್ಷ್ಣವಾದಂಥ ಹೋರಾಟವನ್ನು ನಾವು ಪಕ್ಷದ ವತಿಯಿಂದ ಮಾಡ್ತೀವಿ ಅಂತ ಹೇಳಿ ನನಗೆ ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಸರ್ ಈಗ ಒಂದು ನ್ಯಾಯಾಂಗದ ಉನ್ನತ ಸ್ಥಾನದಲ್ಲಿ ಮೊದಲನೇದು ಪ್ರಜಾಪ್ರಭುತ್ವದಲ್ಲಿ ಸಂವಿಧಾನದ ಅಡಿನಲ್ಲಿ ನೀವು ಲೋಕಸಭೆ ಇರ್ಬೋದು ಸುಪ್ರೀಂ ಕೋರ್ಟ್ ಇರ್ಬೋದು ಅವಕ್ಕೆಲ್ಲ ಒಂದು ಲೆಜಿಟಿಮಿಸಿ ಇದೆ ಅಂದರೆ ಅದರದ್ದೇ ಆದಂಥ ಒಂದು ಗೌರವ ಇದೆ ನೀವು ಪಾರ್ಲಿಮೆಂಟಲ್ಲಿ ಶಿವಯಸ್ರು ತಪ್ಪೇ ಸುಪ್ರೀಂ ಕೋರ್ಟಲ್ಲಿ ಶಿವಯಸ್ರು ತಪ್ಪೆ ಅಥವಾ ಹೈಕೋರ್ಟಲ್ಲಿ ಶಿವ ಹೆಸರು ನನಗೆ ಪ್ರಶ್ನೆ ಇರ್ತಕ್ಕಂಥದ್ದು ಪ್ರಧಾನಮಂತ್ರಿಗಳು ಏನಿವತ್ತು ಆರು ಗಂಟೆಗಳ ನಂತರ ರಿಯಾಕ್ಟ್ ಮಾಡಿ ನಾನು ಕಂಡಮ್ ಮಾಡ್ತೀನಿ ಅಂತ ಹೇಳಿಕೆನ ಕೊಟ್ಟಿದ್ದಾರೆ ನಾಳೆ ಪಾರ್ಲಿಮೆಂಟಲ್ಲಿ ಯಾರಾದ್ರು ಅವ್ರ ಮೇಲೆ ಶೂವಿಸ್ತಾರೆ ಅವಾಗಲೂ ಇದೇ ಥರ ರಿಯಾಕ್ಟ್ ಮಾಡ್ತಾರ ಇಲ್ಲಿ ಪ್ರಶ್ನೆ ಇರ್ತಕ್ಕಂಥದ್ದು ಸಂವಿಧಾನದ ಅಡಿನಲ್ಲಿ ಏನು ಸಾಂವಿಧಾನಿಕ ಸಂಸ್ಥೆಗಳಿದೆ ಅದರ ಮೌಲ್ಯವನ್ನು ಅದರ ಇಂಟೆಗ್ರಿಟಿಯನ್ನು ಕಾಪಾಡುವಂಥ ಕೆಲಸ ಕೇಂದ್ರ ಸರ್ಕಾರದ ಮೇಲೆ ಇರುತ್ತೆ ಈಗ ಅವರು ಸುಪ್ರೀಂ ಕೋರ್ಟ್ ಚೀಫ್ ಜಸ್ಟಿಸ್ ಅವರು ಕೋರ್ಟಲ್ಲೇ ಹೇಳ್ತಾರೆ ನಾನು ಇದು ನೆಗ್ಲೆಕ್ಟ್ ಮಾಡ್ತೀನಿ ಅಂತೇಳಿ ಕೋರ್ಟ್ ಪ್ರೊಸೀಡಿಂಗ್ ಸ್ಟಾರ್ಟ್ ಮಾಡ್ತಾರೆ ಆದರೆ ಒಂದು ಕೇಂದ್ರ ಸರ್ಕಾರವಾಗಿ ನಿಮ್ಮ ಜವಾಬ್ದಾರಿ ಏನು ಇಂಥ ಪ್ರಕರಣಗಳನ್ನ ಅಲ್ಲೇ ಬೆಳೋದಕ್ಕೆ ಸಾಧ್ಯ ಇದೆಯಾ ಅಥವಾ ಯಾರು ಕಾನ್ಸ್ಪಿರೆನ್ಸಿ ಮಾಡಿದ್ದಾರೆ ಒಬ್ಬ ವ್ಯಕ್ತಿ ಬಂದು ನನ್ನ ವಕೀಲ ಅಂತೇಳಿ ಒಂದು ಶೂ ಎಸಿಬೇಕಾದ್ರೆ ಅವನ ಹಿಂದೆ ಸಾಕಷ್ಟು ಷಡ್ಯಂತ್ರ ಇದೆ ಅದನ್ನೇ ನಾನು ಉಲ್ಲೇಖ ಮಾಡಿದಂಥದ್ದು ಸನ್ಮಾನ್ಯ ಅಮಿತ್ ಶಾರವರು ಕೆಲ ದಿನಗಳ ಹಿಂದೆ ಪಾರ್ಲಿ ವೈಸ್ ಪ್ರೆಸಿಡೆಂಟ್ ಚುನಾವಣೆ ಆದಾಗ ಇನ್ನೊಬ್ಬ ಸುಪ್ರೀಂ ಕೋರ್ಟ್ ರಿಟೈರ್ಡ್ ಜಡ್ಜಿನ ನಕ್ಸಲ್ ಅಂತ ಕರೀತಾರೆ ಅಂದರೆ ನಿಮ್ಮ ಪ್ರಚೋದನೆ ಅವತ್ತು ನೀವು ಕೊಟ್ಟಂಥ ಪ್ರಚೋದನೆ ಇವತ್ತು ಇನ್ನೊಂದು ಘಟನೆ ಆಗೋದಕ್ಕೆ ಅವಕಾಶ ಆಯಿತು ಮತ್ತು ಗವಾಯವ್ರ ಮೇಲೆ ಇದು ಮೊದಲನೇ ಪ್ರಯತ್ನ ಅಲ್ಲ ಈಗಾಗಲೇ ನಾನು ಉಲ್ಲೇಖ ಮಾಡಿದೆ ಕೆಲವು ದಿನಗಳ ಹಿಂದೆ ಅವರ ಮೇಲೆ ದೈಹಿಕಾಲೆ ಮಾಡುವಂಥ ಪ್ರಯತ್ನವೂ ಆಗಿದೆ ಹಾಗಾಗಿ ಕೇಂದ್ರ ಸರ್ಕಾರದ್ದು ವಿಶೇಷವಾಗಿ ಸನ್ಮಾನ್ಯ ಪ್ರಧಾನಮಂತ್ರಿಗಳಿಗೆ ಜವಾಬ್ದಾರಿ ಇದೆ ಜನರಿಗೆ ವಿಶ್ವಾಸ ಮೂಡಿಸ್ಬೇಕು ಇಂಥ ಘಟನೆಗಳನ್ನ ಯಾವುದೇ ಕಾರಣದಕ್ಕೂ ಕೇಂದ್ರ ಸರ್ಕಾರ ನಾವು ಬೇರು ಮಾಡೋದಿಲ್ಲ ಅನ್ನೋದನ್ನು ಒಂದು ಸಂದೇಶವನ್ನು ಕೊಡಬೇಕು ಆ ಕಾರಣಕ್ಕೆ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರು ಅದನ್ನು ನೆಗ್ಲೆಕ್ಟ್ ಮಾಡಿದ್ದಾರೆ ಅಂತೇಳಿ ನೀವು ಬಿಡುವಂಥದ್ದಲ್ಲ ಈ ಷಡ್ಯಂತ್ರವನ್ನು ಬಯಲುಗೊಳಿಸೋ ಕಾರಣಕ್ಕೋಸ್ಕರ ಒಂದು ನ್ಯಾಯಾಂಗ ತನಿಖೆ ಆಗಬೇಕು ಅದು ಸುಪ್ರೀಂ ಕೋರ್ಟ್ ಸಿಟ್ಟಿಂಗ್ ಜಡ್ಜಿಂದ ಮಾಡ್ತಾರೋ ಅಥವಾ ರಿಟೈರ್ಡ್ ಜಡ್ಜಿಂದ ಮಾಡ್ತಾರೋ ಅದು ಪ್ರಧಾನಮಂತ್ರಿಗಳಿಗೆ ಅಥವಾ ಕೇಂದ್ರ ಸರ್ಕಾರಕ್ಕೆ ವಿವೇಚನೆಗೆ ಬಿಟ್ಟಂಥ ವಿಚಾರ ನಾನು ಒತ್ತಾಯ ಮಾಡ್ತೇನೆ ಈ ಘಟನೆಯನ್ನು ಅವರು ನ್ಯಾಯಾಂಗ ತನಿಖೆಗೆ ಒಳಪಡಿಸ್ಬೇಕು ಆನಂದ್ ಸರ್ ಎನಿ ಕ್ವಶನ್ ಥ್ಯಾಂಕ್ ಯು ಥ್ಯಾಂಕ್ ಯು ರಾಜಧಾರಿ ಟಿ ವಿ ಅಡೆತಡೆ ಇಲ್ಲದ ಪ್ರಜಾದಾರಿ